ನಮಸ್ಕಾರ ವಾಮರನಾಗಿ ಆರು ಬಡಿ ಸೊರು ಬರ್ತಿದಿರುವಂತಹ ನಮ್ಮ ಅನಿಚಿನ ಡಿಪೋಸ್ನ ಆತ್ಮೀಯ ಸ್ನೇಹಿತ ಕರ್ನಾಟಕದ ಕನ್ನಡದ શોಕರ್ ದರ್वीस ಅವರು ದೈವತ್ವ ವೇದಿಕೆ ಮೇಲೆ ಬರಬೇಕು ಬರ್ಲಿ ಜೋರನ್ನ ಚಪ್ಪಾಳೆ ದರ್वीस ಅವರಗೆ ಬೋಲ್ ಬೋಲ್ ಎಲ್ಲರಿಗೂ ನಮಸ್ಕಾರ ಆಗಿದೆ ಎಲ್ಲಾ ಮಾಧ್ಯಮದವರ ನೀವು ಇವತ್ತು ಕಾರ್ಯಕ್ರಮ ಬಂದಿದೆ ಇಲ್ಲಿಯ ಚಿತ್ರಗಂಟನು ನಿಮ್ ಪ್ರೀತಿ ಪ್ರೋತ್ಸಾಹ ಬೆಂಬಲ ತೋರಿಸ್ತಾ ಬರ್ತಾ ಇದ್ರ ಇದೇ ರೀತಿ ಇರ್ಲಿ ಅಂತ ಕೇಳ್ಕೊತೀನಿ ಹಾಗೇನೆ ಇವತ್ತು ವಾಮನ ನಾಲ್ಕನೇ ಚಿತ್ರ ಬಿಡುಗಡೆ ಆಗಿದೆ ಮೊದಲನೇದಾಗಿ ನಾನ್ ಒಂದು ಮಾತ್ರ ತುಂಬಾ ಥ್ಯಾಂಕ್ಸ್ ಹೇಳಬೇಕು ಫಸ್ಟ್ಲಿ ನನ್ನ ಪ್ರೀತಿಯ ಚಾಲೆಂಜಿಂಗ್ ಸ್ಟಾರ್ ದರ್ಶನ ಪಾಪಕ್ಕೆ ಹೇಳಿದ ತಕ್ಷಣ ಏ ಇಲ್ಲ ಬನ್ನಿ ನೀವ್ ಯಾವಾಗ ಹೇಳ್ತೀರಾ ರೆಡಿ ಇರ್ತೀನಿ ಅಂತ ಹೇಳಿದ್ ಕೂಡಲೇ ಮಾಡ್ಬಿಟ್ರು ಅಕ್ಕ ವಿಜಯ ಅಕ್ಕ ಥ್ಯಾಂಕ್ ಯು ಸೋ ಮಚ್ ನಿಮ್ ಪ್ರೀತಿ ಬೆಂಬಲ ಹೀಗೆ ನಮ್ಮ ಮೇಲೆ ಅಂತ ಕೇಳ್ಕೊತೀನಿ ಹಾಗೇನೆ ವಾಮನ ನನ್ನ ಮೂರು ಚಿತ್ರಗಳಲ್ಲೂ ನಾನು ವಿಭಿನ್ನವಾಗಿ ವಿಭಿನ್ನ ಪಾತ್ರಗಳು ಮಾಡ್ತಾ ಬರ್ತಾ ಇದೀನಿ ಇದು ನನ್ನ ನಾಲ್ಕನೇ ಚಿತ್ರ ವಾಮನ ಸೊ ಇದರಲ್ಲೂ ಒಂದು ವಿಭಿನ್ನ ರೀತಿಯ ಒಂದು ಪಾತ್ರವನ್ನು ಮಾಡಿ ಈ ಕರ್ನಾಟಕ ಜನತೆ ಮುಂದೆ ಬರ್ತಾ ಇದೀನಿ ಸೊ ನಮ್ಮ ಪ್ರೀತಿ ಪ್ರೋತ್ಸಾಹ ಆಶೀರ್ವಾದ ಸದಾ ಮೇಲೆ ಹೀಗೆ ಇರಲಿ ಇವತ್ತು ಸಾಂಗ್ ಬಿಡುಗಡೆ ಆಗಿದೆ ಈ ಸಾಂಗ್ ಬರೆದಂತ ನಮ್ಮ ಪ್ರಮೋದ್ ಮರ್ವಂತಿ ಆಗಿರ್ಬೋದು ಹಾಗೆ ವೆಂಕಟೇಶ್ ಡಿ ಸಿ ಸರ್ ಆಗಿರ್ಬೋದು ಹಾಗೆ ಮ್ಯೂಸಿಕ್ ಮಾಡಿದಂತ ಅಜನೀಶ್ ಲೋಕನಾಥ್ ಸರ್ ಥ್ಯಾಂಕ್ ಯು ಸೋ ಮಚ್ ನಮ್ಮ ನಿಮ್ಮ ಪ್ರೀತಿ ಪ್ರೋತ್ಸಾಹ ಆಶೀರ್ವಾದ ಸದಾ ನಮ್ಮ ಚಿತ್ರತಂಡದ ಮೇಲೆ ಇರಲಿ ಅಂತ ಕೇಳ್ಬಂದಿ ಥ್ಯಾಂಕ್ ಯು